ಹೆಂಗಂದ್ರೆ ಅಂದರೆ ಚಾಲ್ಟಿ ಬಿಗನ್ಸ್ ಬ್ರಾಹ್ಮ್ ಅವ್ರ ಹೂ ಮತ್ತೆ ಮೊದಲೇ ನೀವು ಆರ್ ಸಿ ಬಿ ಒಳಗೆ ನೀವು ಯಾರ್ಯಾರು ಇದೀರ ಅಪರಾಧಿಗಳು ಮೊದಲೇ ಈ ಕೇಸು ಮೊದಲೇದ್ದು ಸರ್ಕಾರ ಮ್ಯಾಗನೇ ಇದು ಕೇಸ್ ಹಾಕ್ಬೇಕು ನಾನು ಕೇಳಿದೆ ಅಲ್ಲಿ ಹೋಗಿ ಪ್ರಚೋದನೆ ಮಾಡೋದು ಆ ಕಪ್ಪಿಗೆ ಬೆಲ್ಲ ಕೊಡೋದು ಅವ್ರ ಮ್ಯಾಗೆ ಹಗಲ ಮ್ಯಾಗೆ ಹಾಕೋದು ಅಲ್ಲಿ ಸಾಯ್ತಿರ್ತಾರೆ ಇಲ್ಲಿ ಬೆಲ್ಲ ಕೊಟ್ಕೋತ್ಕೋತಾರೆ ಕಪ್ಪಿಗೆ ಇಂಥಾದ್ರೂ ಮಾಡಿ ಅದರಿಂದ ಮರೆ ಮಾಚಲಿಕ್ಕೆ ಮೊನ್ನೆ ಆದಂಥ ಘಟನೆ ಮರೆಮಾಚಲಿಕ್ಕೆ ಇದೊಂದು ಏನೋ ತಂದು ಏನತನ ಉತ್ತರ ಕೊಟ್ಟಿಲ್ಲ ಸರ್ಕಾರ ಆರ್ ಸಿ ಬಿಗೆ ಆದರೆ ಪೊಲೀಸ್ ಅಧಿಕಾರಿಗಳು ಹೇಳಿದರು ಬೇಡಪ್ಪ ಇಷ್ಟು ಬೇಗನೆ ಇಂಥ ದೊಡ್ಡ ಕಾರ್ಯಕ್ರಮ ಪೊಲೀಸ್ ಹೇಳಿದ್ರು ಸಹಿತ ಪೊಲೀಸ್ ರಿಪೋರ್ಟ್ ಇದ್ದರೂ ಸಹಿತ ಕೇವಲ ಸರ್ಕಾರದ ಒತ್ತಾಯಕ್ಕಾಗಿ ಆ ಯುವಕರನ್ನು ನಮ್ಮ ಪಾರ್ಟಿಗೆ ಸೆಳೆದುಕೊಳ್ಳಿಕ್ಕೆ ಮಾಡಿದಂಥ ಆರ್ ಸಿ ಬಿಯಿಂದ ಇವತ್ತು ಅಧ್ಯಕ್ಷರೇ ಈ ಹೋರಾಟಗಳನ್ನು ಹಕ್ಕೋದು ಏನಿದೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡದೆ ತಾವು ಗಂಟಿ ಹೊಡೆಯದೆ ಸ್ವಲ್ಪ ಸಮಾಧಾನ ಆಗಿ ಕೂತ್ರೆ ಎಲ್ಲ ಕೇಳಿಸ್ತದೆ ಅಧ್ಯಕ್ಷರೇ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತಾವು ಯಾರು ತಪ್ಪು ಮಾಡಿರ್ತಾರಲ್ಲ ಯಾರು ಆ ಹೋರಾಟದಲ್ಲಿ ಕಲ್ಲು ಹೋಗುವಂಥ ಕೆಲಸ ಯಾರು ಮಾಡಿರ್ತಾರಲ್ಲ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗಬೇಕು ಹಾಗೆ ಪೊಲೀಸ್ ಆಫೀಸರ್ ತಪ್ಪು ಮಾಡಿದ್ರೆ ಅವ್ರಿಗೂ ಆ್ಯಕ್ಷನ್ ಆಗಬೇಕಲ್ಲ ಅವನು ಡಿಸ್ಮಿಸ್ ಆಗ್ಬೇಕು ಅವ್ನಿಗೂ ಪೆನಲ್ಟಿ ಆಗ್ಬೇಕು ಅವ್ರಿಗೂ ಶಿಕ್ಷೆ ಆಗ್ಬೇಕಲ್ಲ ಅದನ್ನು ಪ್ರಯೋಜನ ಮಾಡಿರಿ ನೀವು ಶಾಂತ ರೀತಿ ಹೋರಾಟವನ್ನ ಹತ್ತಿಕ್ಕುವಂಥ ಕೆಲಸ ಮಾಡದಂತ ಸುಮ್ ಸುಮ್ಮನೆ ಲಾಟ್ರಿ ಚಾರ್ಜ್ ಮಾಡೋದು ಎಲ್ಲ ಗೇಟ್ ಮಾಡಿ ಮಾಡಿಬಿಡೋದು ಒಂದೇ ಗೇಟ್ ಚಾಲು ಬಿಡುದು ಅರೆ ಒಂದು ದೊಡ್ಡ ಗ್ರೌಂಡ್ ಐತಂದ್ರೆ ಎಲ್ಲ ಗೇಟ್ಗಳು ಓಪನ್ ಇರಬೇಕು ಇಟ್ಟು ಕಾಮನ್ಸೆನ್ಸ್ ಇರೋದಲ್ಲ ಇವರಿಗೆ ಮನೆ ಆಗಿದ್ದೇನೆ ಆರ್ ಸಿ ಬಿ ಅಲ್ಲಿ ನಮ್ಮ ಬಿಜಾಪುರ ನಗರ ಘಟನೆ ಆಯ್ತು ಅಧ್ಯಕ್ಷರೇ ಸೇಮ್ ಎಲ್ಲ ಕಡೆ ಗೇಟ್ ಹಾಕೋದು ಒಂದು ಕಡೆಗಡೆ ಗೇಟ್ ಹೆಂಗೆ ಹೋಗಿ ನೋಡಿರಿ ಇಷ್ಟು ಜನ ಇದ್ದಾಗ ಅವ್ರು ಈಸಿ ಮೂಮೆಂಟ್ ಆಗುವಂಥದ್ದು ಇಲ್ಲಾರ್ದ ಅದಕ್ಕೆ ತಪ್ಪು ಪೊಲೀಸ್ ಅಧಿಕಾರಿಗಳದು ಇರ್ತದೆ ಅಂಥ ಪೊಲೀಸ್ ಅಧಿಕಾರಿಗಳಿಗೂ ದಂಡನಾರ ಅಪರಾಧ ಅನ್ನೋ ಅಂಥದ್ದು ಇದಕ್ಕೆ ಸೇರಿಸ್ಬೇಕಂತೇಳಿ ನಾವು ವಿನಂತಿ ಮಾಡಿಕೊಂಡು ಈ ಬಿಲ್ಲಿಗೆ ನನ್ನ ಸಹಮತ ಇಲ್ಲ ಅಂತೇಳಿ ನಾನು ಮಾತು ಮುಗಿಸ್ತೇನೆ